ಅಲ್ಲ ಬಾಮಿ, ನಿನ್ನೆ ಗುಣಕ ತರಕ್ ಹೋಗಕತ್ತಿದ್ವಿ ಬಾ ಅಂತಂದ್ರೆ ಬರ್ಲೇ ಇಲ್ಲಲ್ಲ ನೀನು ಒಟ್ಟ.
ಅರೆ ಹೌದ್ಗೆ ಅಮ್ಮ, ನಮ್ಮದು ಮನೆಗೆ ಕೆಲಸಕ್ಕೆ ಜಾಸ್ತಿ ಇತ್ತಲ್ಲ, ಅದಕ್ಕೆ ಬರೋಕ್ಕೆ ಆಗಲಿಲ್ಲ ಬಸವಂದಕ್ಕ. ತಂದ್ರೆ ನೀವು ಗುಣಕ?
ಅಯ್ಯ ಬಿಡಾಡಿ ಹಳೆ ಬಿಡಾಡಿ, ಅಲ್ಲ ಯಾವಾಗ ನೋಡಿದ್ರು ಒಲಿ ಹಚ್ಚಕ ಕಟ್ಟಿಗಿಲ್ಲ ಕಟ್ಟಿಗಿಲ್ಲ ಅಂತೀವಿ. ಅದಕ್ಕೆ ಕರ್ದಿದ್ನವ ನಾನು, ನಮ್ಮ ಹೊಲ್ದಾಗ ಗುಣಕ ಬಿದ್ದಿದ್ವಾ ಮತ್ತು ಅದಕ್ಕೆ ಆಯ್ಕೊಂಡು ಹೋದ್ರೆ ಆಯೋದು ಆಕತಿ ಕಟ್ತಾರದು ಆಕತಿ ಅಂತ ಹೇಳಿ ಕರ್ದಿದ್ದೆ. ಬರ್ಲೇ ಇಲ್ಲಲ್ಲ ಮತ್ತೆ ಮಂದಿ ಹೊಲಕ್ಕಾದ್ರೆ ಬರ್ತಿ ಮಗಳ ನೀ.
ಅರೇ ಐಸ ನೈಗೆ ಅಮ್ಮ, ಕೆಲಸಕ್ಕೆ ಜಾಸ್ತಿ ಇತ್ತಲ್ಲ, ನಮ್ಮದು ಬಚ್ಚೆಗೆ ಆರಾಮ್ಗೆ ಇದ್ದಿದ್ದಿಲ್ಲ ನಿನ್ನೆ, ಅದಕ್ಕೆ ಬರಲಿಲ್ಲ. ಆಮೇಲೆ ನಾಳೆ ಹೋದ್ರೆ ಕರೀರಿ, ಬರ್ತೀನಿ ನಾನು.
ತಗೋ ಕರಿತೀನಿ ತಗೋ, ನಾಳೆ ಹೋದ್ನಂದ್ರೆ ಕರಿತೀನಿ ತಗೋ.
ಹೌದು ಬಸವಂದ ಅಕ್ಕಗೆ, ಅದೇ ಸರುಂದ ಅಕ್ಕಗೆ ಮನೆದು ಪ್ರಾಬ್ಲಮ್ಗೆ ಸಾಲುಗೆ ಆಯ್ತಕ್ಯಾ?
ಯಾ ಬಿಡಾ ಕೂಡಿ, ಅದ್ರದ್ದು ಏನು ಹೇಳ್ತಿ ಪಾಪ. ಏನು ಅದ್ರ ಹಣೆ ಬರನೇ ಚಂದಿಲ್ಲ ಬಾ, ಒಂದಾಗಣ ಒಂದು ಕಷ್ಟ ಇದ್ದಿದ್ದ ಅದಕ್ಕೆ.
ಏ ಬಸವ ಬಸವ,
ಯಾವಕ್ಕಿಕ್ಕಿ ನನಗೆ ಬಸವ ಬಸವ ಕೂಗಕ್ಕಿ?
ಅಲ್ಲ ಬಸವ, ನಿನ್ನೆ ನಮ್ಮ ಹೊಲದಾಗ ಗುಣಕ ಹಾಕೊಂಡ್ ಬಂದಿರತ್ತದ, ಹೌದನ?
ಯಾವಕ್ಕೆ ಹೇಳ್ದಕ್ಕೆ ನಿನಗೆ ನಿಮ್ಮ ಹೊಲ್ದಾಗ ನಾ ಯಾಕೆ ಗುಣಕ ಇಲ್ಲ ಕೋಲಿ, ನನಗೇನು ಅಂತ ಪರಿ ಗತಿಗಟ್ಟು ನಿಂತೀನಿ ನಾನು?
ಇಲ್ಲಿ ನೋಡಿಲಿ, ನೀ ಇವೆಲ್ಲ ನಾಟಕ ಮಾಡಕ್ ಹೋಗ್ಬೇಡ ನನ್ನ ಮುಂದೆ, ನನಗೆ ಗೊತ್ತೈತಿ ನನಗೆ, ಸುದ್ದಿ ಖಾತ್ರಿ ಐತಿ ನನಗೆ. ಅಲ್ಲ ನಾವು ಕುಂಟು ಹೊಡ್ಸೀವಿ, ಟ್ಯಾಕ್ಟ್ರ್ ಕುಂಟು ಹೊಡ್ಸೀವಿ, ಎತ್ತಗಳಿಲ್ಲ ಅಂತ ಹೇಳಿ ಕಿಶಿಂದ್ರ ಅನಾರ್ ಮನಾರ್ ರೊಕ್ಕ ಖರ್ಚು ಮಾಡಿ ನಮ್ಮ ಹೊಲಿಗೆ ಗುಣಕ ಬೇಕಂತ ಹೇಳಿ ನಾನು ಒಂದು 4 ದಿನ ಹೋಲಿ ಒಣಗ್ತಾವ, ಒಣಗ ಹಸಿರು ಯಾಕೆ ತಂದಿರ್ಲಿ ಮನ್ಯಾಗ ಅಂತ ಹೇಳಿ ಒಣಗ್ಲತ್ತ ಹೇಳಿ ಬಿಟ್ರೆ ಒಸ್ಸು ಹಾಕೊಂಡು ಬಂದಿರಲ್ಲ, ಒಸ್ಸು ಮಂದಿ ಕೂಡ್ಕೇಶಿಂದ್ರ ಬಿಡಾಡ್ಯಾರ ನೀವು ಓಣ್ಯಾನವರು. ಅಲ್ಲ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಒಟ್ಟು.
ನೋಡಾ ಸಂಗವ, ನೀ ಸುಮ್ ಬಾಯಿ ಬಂದಂಗೆ ಉದ್ರಕ್ಕೆ ಹೋಗ್ಬೇಡ, ನೀರು ಬಂದ್ ಕೇಸಿಂದ್ರ ನನ್ನ ಮನ್ ಮುಂದೆ. ಅಲ್ಲ ಯಾವಾಗ ಹೋಗಲ್ಲ ನಿನ್ನ ಮನೆ, ನೀನು ಹೊಲಕ್ಕೆ ಗುಣಕ ಇಲ್ಲಕ್ಕ ಸುಮ್ ಏನಾರ ಏನಾರ ಒಂದು ಮಾತಾಡ್ತೇನೆ ಸುಮ್ ಇದನ್ನ ಅಂತ ಹೇಳಿ.
ಅಲ್ಲ ನಾ ಯಾಕೆ ಏನಾರ ಮಾತಾಡ್ಲಿ, ನನಗೆ ಗೊತ್ತಿದೆ, ನನಗೆ ಗೊತ್ತೈತಿ ನೀವ ಹೋಗಿರತ್ತ ಹೇಳಿ ಕಿಶಿಂದ್ರ. ಅಲ್ಲ ನಮ್ಮ ಓಣ್ಯಾನಕ್ಕೆ ಹೋಲಿಲ್ಲ ಅಂದ್ರೆ ಮತ್ತೆ ಯಾವಾಗ ಹೊಕ್ಕಳ? ನಮ್ಮ ಹೊಲದಾಗ ಕುಂಟಿ ಹೊಡೆದಿವತ್ತ ಹೇಳಿ ನಿಮಗೆ ಗೊತ್ತಿಲ್ಲಾರ್ದ ಮತ್ತೆ ಯಾರಿಗೆ ಗೊತ್ತೈತಿ? ಮಾನಿ ನಾನಾಕತ್ತಿದ್ನಿಲ್ಲ ಕುಂಟಿ ಹೊಡಿತೀವತ್ತ ಹೇಳಿ, ಅದ ಕೇಳಿಸ್ಕೊಂಡಿರಿ ಹೋಗಿರಿ ನೀವು.
ಯಾವ ನೀನು ಹೊಲ ಕುಂಟು ಹೊಡೆದಿದ್ದು ಗೊತ್ತಿಲ್ಲ, ನೀನು ಹೊಲ ಕಡೆ ನಾವು ಮುಖನೂ ಹಾಕಿಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಒದ್ರಬೇಡ ನೀನು. ಅಲ್ಲ ನನ್ನ ಗಂಡ ಕುಂಟು ಹೊಡೆದು 4 ವರ್ಷ ಏನಂತಾರಲ್ಲ 4 ವಾರ ಆತು, ನಾನ ನೀನು ಹೋಗಿ ಹಾಯ್ಕೊಂಡು ಬಂದೀನಿ. ನಮ್ಮ ಹೊಲ್ದನೂ ಎಲ್ಲರೂ ಹಾಯ್ಕೊಂಡು ಹೋಗಿದ್ರು. ಇನ್ನೇನು ನಾ ಒಂದೆರಡು ವರಿ ಇರ್ಲಕ್ಕ ಗುಣಕ ಯಾವಾಗಾರ ಬೇಕಾಕ ಒತ್ತು ಹೇಳ್ಕೇಸಿಂದ್ರೆ ಹೋಗಿ ತಂದೀವಿ ನಾವು. ನಾವೇನು ಬಾರಿ ಕಾಲ ನಿನ್ನಂಗ ಒಲಿ ಮೇಲೆ ಅಡುಗೆ ಮಾಡೋದಿಲ್ಲ, ನಾವ ಗ್ಯಾಸಿನ ಮ್ಯಾಗ ಅಡುಗೆ ಮಾಡ್ತೀವಿ. ಏನ ಸುಮ್ ಯಾವಾಗಾರ ಬರ್ತಾವತ್ ಹೇಳಿ ಒಂದು ಹೊರಿ ತಂದಿರ್ತೀನಿ ಅತ್ತ.
ಅಯ್ಯೋ ಹೌದು ಹೌದು, ನೀ ಭಾಳ ಸೋಕಾರ್ತಿದ್ದಿ ನೋಡು, ಅದಕ್ಕೆ ನೀ ಗ್ಯಾಸಿನ ಮ್ಯಾಗ ಮಾಡ್ತಿದ್ದಿ, ನಾವು ಒಲಿ ಮ್ಯಾಗ ಮಾಡ್ತೀವಿ. ಬಿಡಾಡಿ ಹಾಳ ಬಿಡಾಡಿ, ಏ ನನಗೇನು ಗೊತ್ತಿಲ್ಲ ನಿನ್ನ ಮನ್ಯಾಗ ಸುದ್ದಿ ಬಂದಾಳಿಲಿ ಹೇಳಾಕ. ಏ ಬೇಗಿ ಪಾತಿ ನೀನು ಹೋಗಿದ್ದೇನ ಅಕ್ಕಿನ ಜೊತೆ ತರ್ಲಾಕ? ಅರೇ ಕ್ಯಾಗೆ ಸಂಗಂದಕ್ಕ, ನೀವು ಹೆಂಗೆ ಹೆಂಗೆ ಬೈಕ್ ಬಂದಂಗೆ ಮಾತಾಡಿದ್ರೆ ನಿಮ್ದಕ್ಕೆ ಬಿಡ್ಸೇ ಬಿಡ್ತೀವಿ ನಾವು. ಅಲ್ಲ ನಿಮ್ದಕ್ಕೆ ಏನು ಬಾಯಿ ಐತಿ ಬೊಂಬೈ ಐತಿ, ನಾವು ಯಾವಾಗ ಹೋಗಿದ್ದೀವಿ ಗುಣಕಗೆ ತರಕ್ಕೆ? ಪಾಪ ಬಸವಂದ ಅಕ್ಕ ನಿಮ್ದು ಹೊಲಕ್ಕೆ ಹೋಗಿಲ್ಲ ಬಿಡಿ, ನೀವೇನು ಬರೀ ಜಗಳ ಮಾಡ್ತೀರಲ್ಲ ಬಂದು ಬಂದು.
ಅದ ನನಗೆ ಗೊತ್ತದ ಬಿಡ್ರಲ್ಲಿ, ಎಲ್ಲಾರು ನಿಮ್ದು, ನೀವೆಲ್ಲಾರು ಒಂದಾಯಿರಿ. ಕಳ್ರು ಕಳ್ರು.
ಏನಾ ನೀನು ಸುಮ್ಮನೆ ಬಾಯಿ ಬಂದಂಗೆ ಮಾತಾಡ್ತಿಲ್ಲ, ಬಿಡಾಡಿ ಹಳೆ ಬಿಡಾಡಿ. ಯಾವಾಗ ಹೇಳ್ದಕ್ಕೆ ನಿನಗೆ? ಬಾ ಕರ್ಕೊಂಡು ನಡಿ ಆಕಿನ್ ಮುಂದೆ ಹೋಗ್ತೀನಂತ ಬಾ, ನಡಿ ಹೋಗು ನಡಿ. ಯಾವಾಗ ಹೇಳ್ದಕ್ಕೆ? ಏನು ನೀನು ಹೊಲ್ದಾಗ ಹೋಗಿ ನಾಯಕ್ ಗುಣ್ಕತಾರಂದಿ ಸುಮ್ಮನೆ ಬಂದು ಏನೋ ಜಗಳ ತೆಗಿಲ್ಲ, ಕಾಲ್ ಕರ್ಕೊಂಡು ಎಲ್ಲಿ ಜಗಳ ಸಿಕ್ಕಂಗೆ ಕಾಣಂಗಿಲ್ಲ ನಿನಗೆ. ಮತ್ತೆ ಕೂಳ್ ತಿಂದಿದ್ದು ಹರ್ಗಿರ್ಲಿಕ್ಕಿಲ್ಲ, ಅದಕ್ಕೆ ಬಂದಿದ್ದಿಲ್ಲಿ. ಸೊಸಿ ಮಾಡಿ ಹಾಕಳ ಕಮ್ಮಗ ತಿಂದು ಬಂದಿರ್ತಿದ್ದಿ ನಟಾಸ್ಕೊಂಡು. ಅಲ್ಲ ಯಾವಾಗ ಹೇಳ್ದಕ್ಕೆ ನಿನಗೆ? ಹೇಳೋದು ನೋಡೋಣ.
ಯಾಕ ನಾ ಯಾಕೆ ಹೇಳಂದ ಆಕಿನ ಹೆಸರು ಯಾವಾಗ ಹೇಳ ನನಗೆ ಗೊತ್ತೈತಿ. ಆಕಿ ನೋಡ್ದಲ್ಲೇ ಹೇಳಿರ್ತಾಳೆ, ನೋಡ್ಲಾರ್ದ ಹೇಳ್ತಾಳೆ ನಿನಗೆ?
ಅದ ಕೇಳಕತ್ತೀನಲ್ಲ, ಯಾವಾಗ ಹೇಳತ್ತ ಹೇಳ ನನಗೆ. ಆಮೇಲೆ ಮತ್ತೆ ನೀ ಸುಮ್ ಬಾಯಿ ಬಂದಂಗೆ ಮಾತಾಡಿದ್ರೆ ಬೇಷ್ ಕಾಣಂಗಿಲ್ಲ ಮತ್ತೆ ಹೇಳ್ತೀನಿ ನಿಂಗೆ.
ನೋಡ, ನೀ ಅವೆಲ್ಲ ಮಾತಾಡ್ಬೇಡ. ತಂದಿದಿ ತಂದಿಲ್ಲ ಅಂತ ಹೇಳಿ ನೀನು. ನೀ ಗುಣಗ ತೋರಿಸ್ ನಿಮ್ಮ ಮನೆನು, ನನಗೆ ಗೊತ್ತಾಕೈತಿ ನಮ್ಮ ಹೊಲ್ದನ್ವ ಏನು ಯಾರ ಹೊಲ್ದನು ಅಂತ ಹೇಳಿ.
ಅಯ್ಯ ಹೌದನ? ನೋಡಿದ್ರೆ ಗೊತ್ತಾಗ್ತಾನೆ ನಿನಗೆ. ಬಾ ಬಾ, ನಿಮ್ಮ ಹೊಲದ ಏನು ಕೆಂಪು ಬಣ್ಣ ಹಚ್ಚಿದ್ರಿ ಕರಿ ಬಣ್ಣ ಹಚ್ಚಿದ್ರಿ, ಬಾ ತೋರಿಸ್ತೀನಿ ಬಾ.
<laughs> ಅರೆ ಬಸವಂದಕ್ಕಗೆ ನಿಮ್ದಕ್ಕೆ ಭಾರಿ ಕಾಮಿಡಿಗೆ ಮಾಡ್ತೀರಿ ನೀವು. ಏನಿಗೆ ಸಂಗಮದಕ್ಕ ನಿಮ್ದು ಹೊಲ್ದಂಗೆ ಗುಣಕಾಗೆ ಕರಿ ಬಣ್ಣಗೆ ಹಚ್ಚಿರಿ ಏನು ಕೆಂಪು ಬಣ್ಣಗೆ ಹಚ್ಚಿರಿ ಹೇಳ್ರಿ ಪಾಪ ತೋರಿಸ್ತಾರೆ. ಮುಚ್ಚಾನೇನ ಬಾಯಿ, ಎಟ್ಟು ಮಾತಾಡ್ತೀನಿ ನೀನು? ಬೇಗೆಲ್ಲ ಬೇಗಿ. ಅಲ್ಲ ನಿಂದ ಎಟ್ಟಿರ್ಬೇಕು ನೋಡಿ ನೀನ್ ಸೊಕ್ಕು. ಸುಮ್ಮನೆ ನಿಂದ್ರಿ, ನಿನ್ ಜೋಡಿ ಮಾತಾಡಕತ್ತೀನಿ ನಾ ಅಕ್ಕಿನ ಜೋಡಿ ಮಾತಾಡಕತ್ತೀನಿ, ನೀ ಯಾಕೆ ಬರ್ತೀಯ ಅಡ್ಡ ಅಡ್ಡ?
ಯಾಕಂದ್ರೆ ಕರೆ ಮಾತಾಡಕ್ಕೆ ಯಾರಾದ್ರೆ ಏನಾಕೈತಿ? ನೀ ಆದ್ರೊಟ್ಟ ನಿಮ್ಮ ಅಪ್ಪ ಆದ್ರೊಟ್ಟ ಬಂದಾಳಿಲ್ಲ ನನ್ನ ಮನೆ ಮುಂಜಾಗ ಮಾಡ್ಲಕ ಮುಂಜಾಲದೇನು ಉದ್ದಾಗಿಲ್ಲ ನಿನಗ. ಅದ ಮತ್ತ ಮನ್ಯಾಗ ಸೊಸಿ ಮಾಡಿ ಹಾಕ್ತಾಳೆ ಕಮ್ ಕಮ್ಮಗ. ನೀ ಏನದಂದ್ರೆ ತಿಂದು ಮನಿ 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 ಜಗಳ ಮಾಡ್ಕೊಂಡು ತಿರ್ಗ್ಯಾಡು, ನಿಂದೇನು ಕೆಲಸ ಐತಿ? ನಡ್ಯಾನ ಹಳೆ ನಾಯಿ ಹಣ್ಣಡಿ ಒಂದೊಂದ್ಸಲ ಬಂದಂದ್ರು ನನ್ನ ಮನೆ ಮುಂದೆ ಕಾಲ ಮುರಿತೀನಿ ನಡೀತಾ.
ಯಾಕ ಬಸವ ಎಷ್ಟು ಜೋರು ಜಗಳ ಮಾಡಕತ್ತೀರಲ್ಲ, ಏನಾಗ್ಯದ?
ಏನತ್ತ ಬಸವ, ಯಾಕೆ ಬಾಯಿ ಬಿಡಕತ್ತೀರಿ? ನೋಡ ಶಣಕ್ಕ, ಅಲ್ಲ ಈಕೆ ಸಂಗವ ಮುಂಜಾನೆ ಸುಮ್ ಸುಮ್ಮನೆ ಬಂದ್ ಜಗಳ ತೆಗಿಲಕತ್ತಾಳ. ಅಲ್ಲ ಈಕಿನ ಹೊಲ್ದಾಗ ಗುಣಕ ತಂದಿವತ್ ನಾವು ಈಕಿಗೆ ಯಾವಾಗ ಹೇಳತ್ತ, ಅದಕ್ಕೆ ನಾವ ಒಣೆನ ರೋಸ ಮಂದಿ ಹೋಗಿ ತಂದಿವತ್ತ. ಎಲ್ಲ ಎಂತ ಕರ್ಮಿದ್ರಬೇಕು ನೋಡಿದು. ಹಾ ಸುಮ್ ಸುಮ್ಕ ಯಾವಾಗಾರ ಹೇಳ್ತಾ ಬಂದು ಕೇಳ್ತಾ ಹುಡುಕಿ ಮತ್ತೆ ಎಟ್ಟಿದ್ರ ಬರ್ತಿಕಿನ್ ತಿಂಡಿ ಮೈಯಂದು. ಏ ಸಂಗವ ಹಂಗೆಲ್ಲ ಕೇಳುದನ? ಅಲ್ಲ ಆಕೆ ಯಾಕೆ ತರ್ತಾಳ ನಿಮ್ಮ ಹೊಲದ ಗುಣಕ? ಪಾಪ ಕಿನ್ನೆ ತಮ್ಮ ಹೊಲನ ತಂದ ತಗೋ, ನೀನು ಹೇಳ ನನಗೆ ನಮ್ಮ ಹೊಲಕ್ಕೆ ಹೋಗಿವ ಗುಣಕ ತರಕ ಅಂತ ಹೇಳಿ. ಅಲ್ಲ ನಾನು ಕೇಳಿದ್ಲು ಬರ್ತೇನಂತ, ನಾನು ಹೋಗಲ್ಲ ತಂದೆ. ನೀ ಏನ ಅಲ್ಲ ಯಾರು ಹೇಳ ನಿನಗ?
ಯವ್ವ ಶಾಣವಕ್ಕ, ನನಗೆಲ್ಲ ಗೊತ್ತೈತಿ, ನೀ ಸುಮ್ಮಿರು. ನಾ ಆಕಿನ ಬಂದು ಕೇಳಾಕತ್ತೀನಿಲ್ಲ, ಕೇಳ್ತೀನ.
ಅಲ್ಲ ತಂಗಿ, ಸುಮ್ಮನೆ ಹಂಗೆ ಒಬ್ರ ಮ್ಯಾಲ ಅನುಮಾನ ಪಡಬಾರ್ದ್ವಾ. ಅಲ್ಲ ಸುಳ್ಳು ಸುಳ್ಳ ಯಾರ ಮ್ಯಾಗ ಯಾರ ಹೇಳ್ತಾರ ನಾನು ಬಂದು ಕೇಳ್ತೇನ? ಗೊತ್ತಿಲ್ಲ ನಾ ಬಸವ ಹೆಂಗಳತ್ತ ಹೇಳಿ ಏನ ಪೋರಿ. ಅಲ್ಲ ಹಂಗನು ಕೇಳೋದು, ಹಂಗೆ ಕೇಳಿದ್ರೆ ಸುಮ್ಮನೆ ಜಗಳ ಆಗಂಗಿಲ್ಲನ?
ಯವ್ವ ನೀ ಏನ್ ನನಗೆ ಹೇಳಕ್ ಬರಬೇಡ, ಸುಮ್ ಕುಂದ್ರ ನೀನು. ನಿನ್ಗೆ ಯಾರು ಕರ್ದಾರನ ಇಲ್ಲಿ ಹೇಳಕ್?
ಅಲ್ಲ ತಂಗಿ, ನಾ ಏನಂದೆ ಅಂತದು? ಅಲ್ಲ ಗುಣಕ ಹಾಕಿ ತಂದಿಲ್ಲ ಅಂತ ಹೇಳಕತ್ತಾಳ, ಮತ್ತೆ ಜಗಳ ಮಾಡಕತ್ತಿಲ್ಲ. ಸುಮ್ಮನೆ ಯಾಕೆ ಜಗಳ ಆಡ್ತಿರುವ, ಒಂದೇ ಒಣನೂರ ಅಂತ ಹೇಳಕತ್ತೀನಿವನ್ನ.
ಅದೇನೋ ಹೇಳ್ತಾರಲ್ಲ ಅದು, 6 ಹಿಡ್ದಕ್ಕೆ ಮುಂದೆ 3 ಹಿಡ್ದಕ್ಕೆ ಹೇಳಕ್ ಬಂದಿಲ್ಲ ತಕ್ಕಂಗಾತ ನಿನ್ನ ಹಣೆ ಬರ. ಅಲ್ಲ ನಿನ್ನ ಮನ್ಯಾಗ ಊರ್ ಜಗಳ ಐತಿ, ಮತ್ತ ಓಣ್ಯಾಗ ಜಗಳ ಆಡ್ಬೇಡ ಅಂತ ಹೇಳಕ್ ಬಂದೇನ ನೀನು? ಸೊ ಏನೋ ಹೇಳ್ತಾರಲ್ಲ ಅದು ಆಚಾರ್ಯರಕ ಬದ್ನಿಕಾಯಿ ತಿನ್ನಾಕ ಕಂಗಾತ ನಿಂದು. ಮೊದ್ಲು ನಿನ್ನ ಮನೆಯಿಂದ ನೆಟ್ಟಗೆ ಮಾಡ್ಕೋ ಯವ್ವ ನೀನು, ಆಮೇಲೆ ಮಂದಿ ಹೇಳಕತ್ತಿಯತ್ತ, ಮಂದಿ ಓಣ್ಯಾನವ್ರಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ನೀತಿ ಪಾಠ ಹೇಳಕತ್ತಿಯತ್ತ. ಹೇಳಕ್ ಬಂದಾಳಿಲ್ಲ ನನ್ನ ಮನೆಗೆ. ನಿಂದ ನಿನ್ನ ಮನ್ಯಾಗ ಊರನ್ನು ತುಂಬ್ಕೊಂಡದಲ್ಲಿ ಹೋಗಿ ಹೋಳಿಗೆ ಮಾಡ್ಕೊಂಡು ಹೋಗು.
ಯಾಕ ಸಂಗವ, ಯಾಕ ಬಾಯಿಗೆ ಬಂದಂಗೆ ಮಾತಾಡ್ಕತ್ತಿಲ್ಲ? ಆ
ಮತ್ತಿನ್ನೇನ ಶಣವಕ, ಅಲ್ಲ ನಂದು ಬಸವಂದು ಜಗಳ ನಡ್ದೈತಿ, ಈಕಿ ಯಾಕೆ ಬರ್ಬೇಕು ಹೇಳಕ ನನಗ? ನೀ ಆಚಾರ್ಯ ಹೇಳಕ್ ಬರ್ತಾಳ ಆಚಾರ್ಯ ಇಲ್ಲಿ. ಅಲ್ಲ ಈಕಿ ಹೇಳೋಣ ಕೇಳ್ಬಿಡ್ತೀನೇನ? ಸಾಲಿಗೆ ಹೋಗ ಹುಡುಗಿ ನೋಡ್ ನಾನು, ಈಕಿ ಟೀಚರ್ ತಾಳ, ನನಗೆ ಪಾಠ ಮಾಡ್ತಾಳ, ನಾ ಕೇಳ್ತೀನಿ ಈಕಿಗೆ. ತನ್ನ ಮನೆಯಿಂದ ಮನಾರ ಐತಿ, ಯಾಕೋ ಗೊತ್ತಿಲ್ಲ ನಮ್ಮ ಮಂದಿಗೆ, ಇಡೀ ಊರ್ ಮಂದಿಗೆ ಗೊತ್ತೈತಿ ತಮ್ಮ ಮನೇನ್ ಪುರಾಣ. ಮತ್ತೆ ಮಂದಿಗೆ ಹೇಳಕ್ ಬಂದ್ರೆ ಸುಮ್ಮನೆ ಇರ್ತಾರನ?
ಏನ ಏನು ಬಾಯಿಗೆ ಬಂದಂಗೆ ಮಾತಾಡ್ತಿಲ್ಲ? ಅಲ್ಲ ಆಕಿನ ಮನೆಗೆ ಏನು ಪುರಾಣ ಐತಿ?
ಯವ್ವ ನನಗೇನು ಗೊತ್ತಿಲ್ಲನ? ಆಕಿನ ಮಗ ಆಕಿ ಕಲ್ಲವನ್ ತಂದಿಟ್ಕೊಂಡಿದ್ದು, ಸೊಸಿ ಬಿಟ್ಟಿದ್ದು ಎಲ್ಲ ಗೊತ್ತೈತಿ. ಈಕಿ ಮತ್ತೆ ಸೊಸಿ ಎಲ್ಲಾರು ಕೂಡ್ಕಿಸಿಂದ್ರ ಮಗನ್ ಹೊರಗೆ ಹಾಕಿದ್ದು ಗೊತ್ತಿಲ್ಲ ನನಗೇನು?
ಏನೇನ ಮಾಡಸ? ಅಲ್ಲ ಆಕಿ ಸೊಸಿಗೆ ಯಾಕೆ ಹೊರಗೆ ಹಾಕ್ಲಕ, ಮಗಗೆ ಯಾಕೆ ಹೊರಗೆ ಹಾಕ್ಲಕ? ಅದೆಲ್ಲ ತೊಗೊಂಡು ನೀ ಏನು ಮಾಡಕ್ಕಿದ್ದಿ? ಆ ಅಲ್ಲ ತಪ್ಪು ಮಾಡ್ಯಾನ ಮಗ ಹೊರಗೆ ಹಾಕ್ಯಾನ, ತಪ್ಪು ಮಾಡಿದವ್ರ ಮಗ ಆದ್ರೊಟ್ಟೆ ಯಾರಾದ್ರೊಟ್ಟೆ ಬುದ್ಧಿ ಕಲ್ಸಕ. ಅಲ್ಲ ನಿನ್ನಂಗೆ ಏನಾರ ಸುಳ್ ಸುಳ್ಳು ಏನಾರ ಮಾಡ್ಯಾಳ ಆಕಿ ಕೆಲಸ? ಇಲ್ಲ.
ಯವ್ವ ಸುಳ್ಳು ಯಾಕ ಮಾಡಲಕ, ಕರೆ ಯಾಕ ಮಾಡಲಕ? ಅಲ್ಲ ಮಗನ್ನ ಹೊರಗೆ ಹಾಕಿ ಬಂದಾಕಿ ಮತ್ತೆ ನನಗೇನು ಬುದ್ಧಿ ಹೇಳ್ತಾಳಕಿ?
ಏನೇನ ಪೊಡಿಷನ್ ಹ್ಯಾಂಗ್ಸ್ ಆಕಿ ನಿಂಗವಕ್ಕ ಗಂಗವಕ್ಕ ಹೇಳಕತ್ತಿದ್ದು ಹಂಗ ಸುಳ್ಳು ಸುಳ್ಳು ಒಬ್ರ ಮ್ಯಾಲ ಅಪವಾದ ವರ್ಷಬಾರ್ದವ, ಚಂದಾಗೆ ಕೇಳಿ ಮಾಡಿ ಮಾತಾಡವಾ ಅಂತ ಹೇಳಕತ್ತಿದ್ದಕ್ಕಿ. ಅದಕ್ಕೆ ಆಕಿನ ಮಗನಕ ಏನು ಸಂಬಂಧ ಐತಿ? ಅಲ್ಲ ಆಕಿ ಆಕಿ ಮಾಡಿದ್ರಾಗ ಏನು ತಪ್ಪೈತಿ? ಆಕಿನಂತ ತಾಯಿ ಎಲ್ಲರಿಗೂ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಸೊಸಿಗೆ ಒಂದಿಟ್ಟು ಬಿಟ್ಟು ಕೊಡ್ಲಿಲ್ಲ ಆಕಿ, ಗೊತ್ತದೇನು? ತಗ ಮಗ ತಪ್ಪು ಮಾಡಿದ್ರ ಮಗನ್ನ ಒದ್ದು ಹೊರಗೆ ಹಾಕಾಳಕಿ ಅಂತಕಿ ಇರ್ಬೇಕು ಮನ್ಯಾಗ.
ಯವ್ವ ಹೋಲ್ ಬಿಡ ಬಸವ, ಶಣವ ನಡಿ ಹೋಗುಣಂತ. ಅಲ್ಲ ಅದೇನೋ ಅಂತಾರಲ್ಲ, ಇವತ್ತು ನಾಳೆ ಒಳ್ಳರಿ ಕಾಲಿಲ್ಲತ್ತ, ಬಾ ಹೋಗೋಣ ಬಾ.
ಅಯ್ಯೋ ಹೌದು ಹೌದು, ನೀನ ಭಾಳ ಒಳ್ಳಕ್ಕಿದ್ದೀವಿ, ನಾವೆಲ್ಲರೂ ಕಟ್ಟಾರಿದೀವಿ ಆತಿಲ್ಲ. ಭಾಳ ಬಂದಾಳಕಿ ದಾನ್ ಸುರ್ಕರಣಿ ಒಳ್ಳೆ ಕತ್ತ. ನಿನ್ನ ಮನೆಗೆ ನೀವು ಒಳ್ಳಕ್ಕಿದ್ದಿರ್ಬೇಕು, ನನಗೇನಲ್ಲ ತಗೋ.
ನೀ ಒಂದ ಇನ್ನೊಂದು ಮಾತು ಮಾತಾಡ ನಮ್ಮ ಅಕ್ಕನ ಬಗ್ಗೆ ಹಲ್ಲ ಉದುರಿಸ್ತೀನಿ ನೀವು. ಏನಂತ ಮಾಡ್ಕೊಂಡಿದ್ದೀನಿ ನಮ್ಮ ಅಕ್ಕಗೆ? ಹಾಂ ಅಲ್ಲ ಇನ್ನೊಬ್ರಾದ್ರೆ ಮಗ ತಪ್ಪು ಮಾಡಿದ್ರು ಸೊಸಿ ಮೇಲೆ ಹಾಕಿ ಸೊಸಿಗೆ ಹೊರಗೆ ಹಾಕ್ತಾರೆ ಅಂತ ಕಾಲ ಐತಿ ಇವಾಗ. ಅಂತದ್ರಾಗ ಮಗ ಹೊರಗೆ ಹಾಕಿ ಸೊಸಿಗೆ ಇಟ್ಕೊಂಡಳಂದ್ರೆ ತಿಳ್ಕೊನಿ ಅಟ್ರಾಗ.
ಅರೇ ಶರಣವಂದಕ್ಕ, ನಿಮ್ದಕ್ಕೆ ಭಾರಿ ಕರೆಕ್ಟಿಗೆ ಹೇಳಿದ್ರಿ ನೋಡಿ. ಏ ಸಂಗವಂದಕ್ಕ ಕೇಳ್ಕೊರಿ, ನಿಮಗೂ ಒಬ್ಬ ಮಗ ಇದ್ದಾನೆ, ನಾಳೆ ನಿಮ್ಮದು ಮಗಗೆ ಹಂಗೆ ಮಾಡಿದ್ರೆ ನೀವು ಹೊರಗೆ ಹಾಕಿ. ಏನ ನನ್ನ ಕೋಳಿ ಅಲ್ಲ, ನನ್ನ ಮಗಗೆ ಯಾಕೆ ಅಕ್ಕನ ಮಗನ ಹೊಲಿಸ್ತಿದ್ ನೀನು? ಹಾಂ, ನನ್ನ ಮಗ ಏನು ಹಂಗೆ ಸಗಣಿ ತಿನ್ನೋ ಕೆಲಸ ಮಾಡೋದಿಲ್ಲ ತಗೋ, ಮಾಡ್ದಾಗ ನೋಡ್ತೀನಂತ. ಎಲ್ಲಿಂದ ಎಲ್ಲಿಗಾರ ಹೋಯ್ತಾರ ನೋಡು. ಒಟ್ಟು ಓಣ್ಯಾಗೆಲ್ಲ ಬರೀ ಕಳ್ಳರಣ್ಣರೇ ಆಗ್ಯಾರ, ಸಾಕಾಗಿ ಹೋಗೈತೆ ನನಗರ. ಒಂದೇನು ಮನ್ಯಾಂದು ಬಿಡುದಿಲ್ಲ, ಹೊಲ್ದಂದು ಬಿಡುದಿಲ್ಲ ಆಗ್ಯಾರ. ನಮ್ಮ ಹೊಲ್ದಾನು ಗುಣಕ ಯಾವಾಗ ತೊಗೊಂಡು ಹೋಗ್ಯಾಳ, ಆಕಿನ ಕೈಗೆ ಕರಿನಾಗರಾವ್ ಕಡಿಬೇಕು ನೋಡು.
ಆತಾತು ಕಡಿಲಕ್ ತಗೋ, ನಾವು ತಂದ ಇಲ್ಲ ಅಂದ್ಮೇಲೆ ನಮ್ಗೆ ಯಾಕೆ ಹತ್ತೈತಿ? ಕರಿನಾಗರ ಕಡಿಲಕ ಕೆಂಪನಾಗರ ಕಡಿಲಕ ಹೋಗಲಿ, ನಿನ್ನ ಮನೆ ಮುಂದೆ ಹೊಯ್ಕೋ. ನನ್ನ ಮನೆ ಮುಂದೆ ಹೊಯ್ಕೊಂಡೆ ಅಂದ್ರೆ ಮತ್ತೆ ಬಾಯಿಗೆ ಮೆಟ್ಟ ಹಿಡ್ತೀನಿ ಮತ್ತೆ. ಏನಿಲ್ಲ, ಒಂದು ಯಾವಾಗ ಹೇಳ ಹೇಳಿಲಿ ನನ್ನ ಮುಂದೆ, ಇಲ್ಲ ಸೀದಾ ಸಾಪ ನಿನ್ನ ಮನೆ ಮುಂದೆ ಹೋಗಿ ನಿಂತು ಹೊಯ್ಕೋ. ನನ್ನ ಮನೆ ಮುಂದೆ ಏನು ಹೊಯ್ಕೋಕ್ ಬರ್ಬೇಡ, ನಾವೇನು ತಂದಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನೀ ಏನಾರ ಶಾಪ ಹಾಕು, ನನಗೇನು ಸಂಬಂಧ ಆಗುದಿಲ್ಲ ಅದು. ಅಲ್ಲ ಯಾವಾಗ ಹೇಳುತ್ತ ಕೇಳಕತ್ತಾಳಲ್ಲ, ಹೇಳ ಮತ್ತೆ. ಖರೆ ಇತ್ತಂದ್ರೆ ಖರೆ ವಿಷಯ ಆಗಿಲ್ಲಕ, ಸುಳ್ಳು ಇತ್ತಂದ್ರೆ ಸುಳ್ಳಾಗಲಕ ಗೊತ್ತಾರಕತ್ತಿಲ್ಲ. ನಿನಗೂ ಅನುಮಾನ ಹೋಗ್ತೈತಿ, ಅಕ್ಕಿಗೂ ಅನುಮಾನ ಹೋಗ್ತೈತಿ. ಹೇಳ ಯಾವಾಗ ಹೇಳತ್ತ.
ಅದ ಕಲ್ಲವ್ ಹೇಳ ನನಗೆ.
ಹಾಂ, ಕಲ್ಲ ಹೇಳಣ ಹಗ್ಗರಂಡಿಕಿ. ಅಲ್ಲ, ಸರವನ್ ಮನಿ ಹಾಳು ಮಾಡಿ ಸಾಕಾಗಿಲ್ಲ ಅಂತ ಹೇಳಿ ನನ್ನ ಮನೆ ಹೆಚ್ಚಳತನಕಿ. ಮಾಡ್ತೀನಿ ತಡಿಕಿ ರಂಡಿ. ನಡಿ ಹೋಗು ನಡಿ. ಎಲ್ಲಳಕಿ ನಡಿ, ಕರ್ಕೊಂಡು ನೋಡಿ, ಮುಂದೆ ಕರ್ಕೊಂಡು ನೋಡಿ, ಕೇಳ್ತೀನಿ ಆಕಿ.
ಅಯ್ಯ, ನಾ ಯಾಕೆ ಬರಂದಿ? ನಾ ಬರೋದಿಲ್ಲ, ಬೇಕಂದ್ರೆ ನೀನ ಹೋಗಿ ಕೇಳ್ಕೊ.
ಯಾಕೆ ನಾವು ಬೇಕು ಯಾಕೆ ಹೋಗಂದಿ? ಅಲ್ಲ, ನೀನೇ ಇಲ್ಲ ಬಂದಾಕ ನನ್ನ ಮನೆ ಮುಂದೆ ಜಗಳ ಮಾಡಕ. ನಾನು ನಿನ್ನ ಹೊಲ್ದಾನ ಗುಣ್ಕತ್ತ ನೀನು ಅಂತ ಹೇಳಿ ನಡಿ, ಆಕಿನ ಮುಂದೆ ಹೋಗಿ ಕೇಳೋಣಂತ. ಹ್ಞೂ, ಆಕಿ ಯಾವಾಗ ನೋಡ್ಯಾಳ ಯಾವಾಗಿಲ್ಲ. ನನ್ನ ಜೋಡಿ ಯಾರ್ಯಾರು ಗುಣ್ಕ ತರಕ್ ಬಂದಾರ ಹೊಸ ಮಂದಿ ಕರ್ಕೊಂಡ್ ಬರ್ತೀನಿ. ನಡಿ ನೀನು ಸೀದಾ ನಡಿ. ನೀ ಇವತ್ತು ಇವಾಗ ಹೋಗೋಣ ಅಂದ್ರೆ ಹೋಗೋಣ. ಅಟ್ಟ ನೀ ಒಂದ ಬಿಟ್ಟೆ ಅಂದ್ರೆ ನೋಡ್ ಮತ್ತೆ ನಡಿ. ಅಲ್ಲ, ಆಕಿ ಹೇಳಲ್ಲ, ಮತ್ತೆ ಕರ್ಕೊಂಡು ಹೋಗ ಅವ್ರು ಹೊಸ ಮಂದಿನ. ಹಾಂ, ಅವ್ರ ಮುಂದೆ ಹೇಳಕ್ಕಿ ನಿನ್ನ ಹೊಲ್ದಾಗ ತಂದಾಳ ಅಂತ ಹೇಳಿ ಗೊತ್ತಾರಕೈತಿ ನಿನಗೆ. ಹೋಗು.
ಹ್ಞೂ ಆತು, ಬಾ, ಕರ್ಕೊಂಡು ಹೋಗ್ತೀನಿ, ನನಗೆ ನಂಜಿಕಿಲ್ಲ. ನಡಿ ಹೋಗು ನಡಿ.
ಯಾ ಶಾಣವಕ್ಕ, ಹೋಗಿ ಬರ್ತೀನ ಒಂದಿಟ್ಟು. ನನ್ನ ಮನೆ ಬಾಗ್ಲ ಹಾಕೊಂಡಿಟ್ಟು. ಆತ್ ನಡಿ, ಹೋಗ್ಬಾ ಹೋಗ್ಬಾ. ಹಾಕೊಂಡ್ಕೆ ಹೋಗ್ತೀವಿ ನಾವು ಮನೆಗೆ ಹೋಗ್ತೀವಿ. ಬಾಗ್ಲ ಮುಂದೆ ಮಾಡ್ಕೊಂಡು ಹೋಗ್ತೀನಿ ತಗೋ. ನಡೀನಿ. ಆ ಬಿಡಾಡಿ ಕೇಳ್ತೀನಿ ನಡೀನಿ, ಸೀದಾ ನಡಿ. ಎಲ್ಲ ಆಕಿ ಕರ್ಕೊಂಡು ನೋಡಿ.
ಹ್ಞೂ ಬಾ ಬಾ, ಕರ್ಕೊಂಡು ಹೋಗ್ತೀನಿ, ನನಗೆ ನಂಜಿಕಿಲ್ಲ, ಬಾ.